ಗಂಗಾವತಿ ನಗರದ ಹಿರೇಜಂತಕಲ್ ವೀರಾಪುರ ಆರ್ಯವೈಶ್ಯ ಸಮಾಜ ಬಾಂಧವರಿಂದ ಶ್ರಾವಣ ಮಾಸದ ಮಂಗಳವಾರ ದಿನದಂದು ಮಂಗಳ ಗಜಗೌರಿ ವ್ರತವನ್ನು ಸಮಾಜದ ಅಪಾರ ಭಕ್ತಾದಿಗಳ ಮಧ್ಯೆ ಅದ್ದೂರಿಯಾಗಿ ಸಕಲ ವಾದ್ಯಗಳೊಂದಿಗೆ ಶ್ರದ್ಧೆ ಭಕ್ತಿಯಿಂದ ಜರುಗಿತು. ಬೆಳಗ್ಗೆ ಗಂಗಾವತಿಯ ಶ್ರೀ ನಗರೇಶ್ವರ ದೇವಸ್ಥಾನದಲ್ಲಿ ಅಧ್ಯಕ್ಷ ದರೋಜಿ ನಾಗರಾಜ್ ಶ್ರೇಷ್ಠಿ ದಂಪತಿಗಳು ವಿಶೇಷ ಪೂಜೆ ನಡೆಸಿ ಸಂಕಲ್ಪವನ್ನು ನೆರವೇರಿಸಿ ಬಳಿಕ ಸರ್ವ ಅಲಂಕೃತ ಸಾರನೋಟದಲ್ಲಿ ಶ್ರೀ ಗಜಗೌರಿ ಮೂರ್ತಿಯನ್ನು ಗಜಮೂರ್ತಿಯೊಡನೆ ಸ್ಥಾಪಿಸಿ ಹಾಗೂ ಶ್ರೀ ಕನ್ನಿಕಾ ಪರಮೇಶ್ವರಿ ಭಾವಚಿತ್ರದ ಭವ್ಯ ಮೆರವಣಿಗೆ ಸಕಲ ವಾದ್ಯ ವೈಭವದೊಂದಿಗೆ ನಗರೇಶ್ವರ ದೇವಸ್ಥಾನದಿಂದ ಶ್ರೀಕೃಷ್ಣ ದೇವರಾಯ ವೃತ್ತ ಮಾರ್ಗವಾಗಿ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ತೆರಳಿತು. ಬಳಿಕ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಬೆಂಗಳೂರಿನಿಂದ ಆಗಮಿಸಿದ ಅರ್ಚಕ ಕೃಷ್ಣಮೂರ್ತಿ ಭಟ್ ಅವರಿಂದ 102 ಸುಮಂಗಳೆಯರಿಗೆ ಗಜಗೌರಿ ವ್ರತವನ್ನು ಸಂಕಲ್ಪದ ಮೂಲಕ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ನಡೆಸಿಕೊಟ್ಟರು. ಗಜಗೌರಿ ವಿಗ್ರಹ ಪೂಜೆ, ಮರದ ಬಾಗಿನ ಸಮರ್ಪಣೆ, ಉಡಿ ತುಂಬುವ ಕಾರ್ಯ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷ ದರೋಜಿ ನಾಗರಾಜ ಶ್ರೇಷ್ಠಿ ಮಾತನಾಡಿ, ಶ್ರಾವಣ ಮಾಸದ ಮಂಗಳವಾರದಂದು ಗಜಗೌರಿ ವ್ರತವನ್ನು ಸಮಾಜದ ಬಾಂಧವರ ಸಹಕಾರದಿಂದ ನಡೆಸಲಾಗುತ್ತಿದ್ದು, ಇದರಿಂದ ಧಾರ್ಮಿಕ ಆಚರಣೆಯ ಹಾಗೂ ಸಮಾಜದ ಸಂಘಟನೆಗೆ ಇಂತಹ ಹಬ್ಬ ಹರಿದಿನಗಳ ಆಚರಣೆ ಪೂರಕವಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಮಾತನಾಡಿ, ಧಾರ್ಮಿಕ ಆಚರಣೆಯಾದ ಮಂಗಳ ಗಜಗೌರಿ ವ್ರತವನ್ನು ಅದ್ದೂರಿಯಾಗಿ ನೆರವೇರಿಸಿದ ಆರ್ಯವೈಶ್ಯ ಸಮಾಜಕ್ಕೆ ತಾಯಿ ಕನ್ನಿಕಾ ಪರಮೇಶ್ವರಿ ಮತ್ತು ಮಂಗಳ ಗಜಗೌರಿ ಆಶೀರ್ವಾದ ದೊರೆಯಲಿ, ಈ ನಾಡಿಗೆ ಆರೋಗ್ಯ, ಆಯಸ್ಸು, ಮಳೆ ಬೆಳೆ ನೆಮ್ಮದಿ ಲಭಿಸಲಿ ಎಂದರು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷರಾದ ದರೋಜಿ ನಾಗರಾಜ ಶ್ರೇಷ್ಠಿ, ಗುರು ಭೀಮಾ ಭಟ್ ಜೋಶಿ, ದಮ್ಮೂರು ರಾಜಕುಮಾರ್, ಆನೆಗುಂದಿ ಗೋಪಾಲ್ ಸೃಷ್ಟಿ, GRS Satyanarayan, Hanaval Chandrashekhar, Pralhad Bennur Shreshti, Dammur Suresh Daroji, Venkatesh Daroji, Mallikarjun, Jagadish, Padmanabh, Dammur Sridhar, S Rakesh Maruti ಸೇರಿದಂತೆ ನವವೃಂದಾವನ ಭಜನಾ ಮಂಡಳಿಯ ಅಧ್ಯಕ್ಷರಾದ ದರೋಜಿ ನರಸಿಂಹ ಶ್ರೇಷ್ಠಿ ಮತ್ತು ಭಜನಾ ಮಂಡಳಿಯ ಸದಸ್ಯರು ಹಾಗೂ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಶ್ರೀಮತಿ ದಮ್ಮೂರು ರುಕ್ಮಿಣಿ ಮತ್ತು ವಾಸವಿ ಮಹಿಳಾ ಭಜನಾ ಮಂಡಳಿಯ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ದಮ್ಮೂರ್, ಮಹಿಳಾ ಮಂಡಳಿಯ ಸದಸ್ಯರು ಮತ್ತು ಗಂಗಾವತಿ ತಾಲೂಕಿನ ಸುತ್ತಮುತ್ತಲಿನ ಸಮಾಜ ಬಾಂಧವರು ಭಾಗವಹಿಸಿದ್ದರು. ವರದಿ ಶರಣಪ್ಪ ಗಂಗಾವತಿ, news 43 India, Gangavathi.
ದುಡ್ಡು. ಆಮೇಲೆ ಸರಸ್ವತಿ ಅಂದ್ರೆ ವಿದ್ಯಾದೇವತೆ. ಹೆಣ್ಣಿಗೆ ಸೌಭಾಗ್ಯ ಕೊಡೋದು ಪಾರ್ವತಿ. ಪಾರ್ವತಿ ಅಂದ್ರೆ ಗೌರಿ. ಈ ಗೌರಿ ಪೂಜೆಯನ್ನ ಇವತ್ತು ಎಲ್ಲ ಸುಮಂಗಲ್ಯರು ಸೇರಿ ನಾವು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಆ ತಾಯಿ ಸೌಭಾಗ್ಯ, ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಒಂದೆರಡು ಮಾತು.
ಚೆನ್ನಾಗಿ ಅನಿಸ್ತು. ಈ ಮೆರವಣಿಗೆಯು ನಮ್ಗೆ ಮೈಸೂರು ದಸರಾ ನೋಡಿದಷ್ಟು ಚೆನ್ನಾಗಿ ಅನಿಸ್ತು. ಅದೇ ರೀತಿ ಮಹಿಳಾ ಸಂಘದ ಎಲ್ಲ ಅಧ್ಯಕ್ಷರು ತುಂಬಾ ಶ್ರಮಪಟ್ಟು ಇವರು 102 ಗಜಗೌರಿ ಪೂಜೆಯನ್ನು ವ್ರತವನ್ನು ಆಚರಿಸ್ತಾ ಇದ್ದಾರೆ. ನಮ್ಗೇನು ಇನ್ನೂ ಒಂದು 3-4 ದಿನ ನೋಡ್ರಿ, ತಾವು ನೋಡ್ರಿ ಬರ್ತೀರಾ ಅಂದ್ರೆ ನಾವು ಎಮ್ಮಿಗನೂರಿಂದ ಬಂದಿರೋದು. ಆಯ್ತು ಆಂಟಿ, ನಾವು ಬರ್ತೀವಿ ಅಂತಂದು ಬಂದಿದ್ದೀವಿ.
ಸದಾ ಇರುತ್ತದೆ. ಅವ್ರ ಸಹಕಾರ ನಾವು ಯಾವಾಗೂ ಬಯಸುತ್ತೇವೆ.
ಇಂಥ ಅದು ಯಾವ ಅದು ಹೇಳಬಾರ್ದು. ಮಹಿಳಾ ಮಂಡಳದ್ದು ಸತತ ಪ್ರಯತ್ನದಿಂದ ಇದು ನಮ್ಮ 3-4 ವರ್ಷದಿಂದ ಸತತ ಪ್ರಯತ್ನ ಮಹಿಳಾ ಮಂಡಳದ್ದು. ಆ ಪ್ರಯತ್ನದ ಫಲವೇ ಇವತ್ತಿದ್ದು ಇದು. ಈ ಕಾರ್ಯಕ್ರಮ ಯಾವುದೇ ಯಶಸ್ವಿಯಾಗಲಿಕ್ಕೆ ಕಾರಣ ಮಹಿಳಾ ಮಂಡಳ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತದೆ. ಯಾಕಂದ್ರೆ ದುಡ್ಡು ಇರ್ಬೋದು, ಇನ್ನೂ ಒಂದು ಇರ್ಬೋದು, ಆದರೆ ಕಾರ್ಯಕ್ರಮ ಆಗಬೇಕಂದ್ರೆ ಎಲ್ಲರ ಸಹಕಾರ, ಎಲ್ಲರ ಪ್ರೀತಿ, ಎಲ್ಲರ ಒಂದು ಒಗ್ಗಟ್ಟು ಬೇಕು. ಈ ಒಗ್ಗಟ್ಟಿನಲ್ಲಿ ನಮ್ಮ ಮಹಿಳಾ ಮಂಡಳದ್ದು ಫಸ್ಟ್ ಬರ್ತದೆ ಇಡೀ ಕರ್ನಾಟಕಕ್ಕೆ. ಯಾಕಂದ್ರೆ ಅವರ ಮಹಿಳಾ ಮಂಡಳಿ ಒಗ್ಗಟ್ಟಿಲ್ಲ ಅಂದ್ರೆ ಈ ಕೆಲಸ ಆಗ್ತಿದ್ದಿಲ್ಲ. ಅದಕ್ಕೆ ಯಾವುದೇ ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ಕಾರಣ ಆ ಮಹಿಳಾ ಮಂಡಳರು, ಆಮೇಲೆ ನಮ್ಮ ಆರ್ಯವೈಶ್ಯ ಸಮಾಜದ ಹಿರಿಯರು, ಆರ್ಯವೈಶ್ಯ ಸಮಾಜದ ಬಂಧುಗಳು, ಆರ್ಯವೈಶ್ಯ ಸಮಾಜದ ಯುವಜನ ಸಂಘದವರು, ಇವರೆಲ್ಲರ ಒಗ್ಗಟ್ಟಿನ ಫಲವಾಗಿ ನಮಗೆಲ್ಲ ಇಷ್ಟು ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ಕಾರಣ ಅಂತ ಹೇಳ್ತೀನಿ. ಆಮೇಲೆ ಯಾವುದೇ ಕಾರ್ಯಕ್ರಮದಲ್ಲಿ ನನಗೆ ಇದು ಗಜಗೌರಿ ಪೂಜೆ ಅಂದ್ರೆ ಏನು ಗೊತ್ತಿದ್ದಿಲ್ಲ ನಮಗೆ. ಈ ಮಹಿಳಾ ಮಂಡಳಿ ಅಂದಿದ್ದು ನಮ್ಮ ಬೆಂಗಳೂರಿನಾಗ ಇದ್ದಾರೆ ಗೋಪಾಲ್ ಎಂಟರ್ಪ್ರೈಸ್ನವರು, ಅವರು ಕೃಷ್ಣಮೂರ್ತಿ ಅಂತ ಹೇಳಿ ಮೊದಲಿನಿಂದ ಪರಿಚಯ ನಮಗೆ, 1980ರಿಂದ ಪರಿಚಯ ನಮಗೆ. ಆದರೂ ಆ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅವರೇ ಪ್ರೇರಣೆ. ಈ ಕಾರ್ಯಕ್ರಮ ಆಗಲಿಕ್ಕೆ ಕಾರಣ ನಮ್ಮ ಕೃಷ್ಣಮೂರ್ತಿ ಅವರು, ಅವ್ರು ಈಗ ಬೆಂಗಳೂರಲ್ಲಿ ನೆಲೆಸ್ಯಾರ. ಅವರು ನಮ್ಮ ಮಹಿಳಾ ಮಂಡಳಿಗೆ ಆಮೇಲೆ ಅವರು ಕಾರ್ಯಕ್ರಮ ಮಾಡೋದೆಲ್ಲ ನಮಗೆ ಮೂರ್ತಿಗಳು ಕೂಡ ಕೊಡಿಸಿದ್ದಾರೆ ಎಲ್ಲರಿಗೂ ಒಂದೊಂದು. ಯಾಕಂದ್ರೆ ಯಾವುದೋ ಜನ್ಮದ ಪುಣ್ಯ ನಮಗೆ ಇಂಥವ್ರು ಸಿಕ್ಕಿರೋದು. ಅದಕ್ಕೆ ಯಾವ ಕಾರ್ಯಕ್ರಮ ಆಗಲಿ ಸಕ್ಸಸ್ ಆಗಲಿಕ್ಕೆ ಕಾರಣ ಆ ವಾಸಿ ಯಾರನ್ನು ಕರ್ಕೊಂಡ್ಬರ್ತಾಳೋ ಯಾರಿಲ್ಲ ನನಗೆ ಗೊತ್ತಿಲ್ಲ. ಆದರೆ ಈ ಎಲ್ಲ ಕಾರ್ಯಕ್ರಮಗಳು ನಮಗೆ. ಆಮೇಲೆ ಇನ್ನೊಬ್ಬರ ಹೇಳಲಿಕ್ಕೆ ನಮ್ಮ ಗುರುಗಳದಾರ, ಯಾವುದೇ ನಮ್ಮ ಕಾರ್ಯಕ್ರಮದ ಬೆನ್ನೆಲುಬು ನಮ್ಮ ಗುರುವಿನ ಭಟ್ರು ಬೆನ್ನೆಲುಬಾಗಿರ್ತಾರೆ. ನಾವು ಎಷ್ಟೇ ದೂರ ಇದ್ರೂ ಕೂಡ ಅವರು ನಮಗೆ ಏನೇ ತಪ್ಪು ನಾವು ಆಗ್ತಿರ್ತಾವೆ ಎಲ್ಲಂತಲ್ಲ, ಅವನ್ನೆಲ್ಲ ಸುಧಾರಿಸ್ಕೊಂಡು ನಮ್ಮ ಕೂಡ ಹೊಂದಿಕೊಂಡು ಎಲ್ಲ ಕಾರ್ಯಕ್ರಮಗಳು ಸಕ್ಸಸ್ ಆಗಲಿಕ್ಕೆ ಕಾರಣ ಅವರ ಆಶೀರ್ವಾದವೇ ಕಾರಣ ಅಂತ ನಾನು ಈ ಸಮಾಜದಲ್ಲಿ ಹೇಳಲಿಕ್ಕೆ ನಾನು ಅಪೇಕ್ಷೆ ಪಡ್ತೇನೆ. ಆಮೇಲೆ ಯಾವುದೇ ಕಾರ್ಯಕ್ರಮ ಸಕ್ಸಸ್ಗೆ ಎಲ್ಲ ಹಿರಿಯರ ಆಶೀರ್ವಾದ ಐತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಆರ್ಯವೈಶ್ಯ ಬಂಧುಗಳೆಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮ ನಡೆಸ್ಕೊಡ್ರಿ ಅಂತ ಹೇಳೋದಕ್ಕೆ ನಂದು ಪೂರ್ವಕಾಲದ ಪೂರ್ವ ಜನ್ಮದ ಫಲಿತ, ಪೂರ್ವ ಜನ್ಮ ಪುಣ್ಯ ಅಂತ ತಿಳ್ಕೊತಾ ಇದ್ದೀನಿ. ಯಾಕಂದ್ರೆ ನಮ್ಮ ಎಲ್ಲರೂ ಅಕ್ಕ ತಂಗಿಯರಿಂದ ಮಾಡಿಸ್ಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ. ಆ ಪುಣ್ಯ ನನಗೆ ಬಂದಿರೋದು ಭಾರಿ ಪುಣ್ಯ. ಎಲ್ಲ ವ್ರತಗಳಲ್ಲಿ ಸ್ವರ್ಣಗೌರಿ ವ್ರತ ಇರ್ತದೆ, ಮಂಗಳಗೌರಿ ವ್ರತ ಇರ್ತದೆ, ಗಜಗೌರಿ ವ್ರತ ಇರ್ತದೆ. ಗಜಗೌರಿ ವ್ರತ ಬಾರಿ ಮಾಡೋದು ಅಪರೂಪ.
ಆ ಯುಗದಲ್ಲಿ ಪಾಂಡವರು ಅವ್ರ ತಾಯಿ ಪಾಂಡವರ ಸಲುವಾಗಿ ಶುಭ ಆಗಬೇಕು ಅಂತ ಅವ್ರು ಮಾಡಿದ್ದಾರೆ. ಅದು ಎಲ್ಲ ಯುಗದಲ್ಲೇ ಬರ್ತಾ ಇದೆ. ಈ ಅವ್ರ ಸಂತತಿ ಜೀವನ ಉದ್ದಕ್ಕೂ ಒಳ್ಳೆಯ ಬುದ್ಧಿ, ಒಳ್ಳೆಯ ಜ್ಞಾನ, ಅಷ್ಟ ಐಶ್ವರ್ಯಗಳು, ಆರೋಗ್ಯಗಳು ಪಡೆಯಬೇಕು ಅಂತ ಉದ್ದೇಶದಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ನೀವು. ನಮಸ್ತೆ.
ಈ ಒಂದು ಕಾರ್ಯಕ್ರಮ ಗಜಗೌರಿ ವ್ರತವನ್ನ ಕಾರ್ಯಕ್ರಮ ನಿರೂಪಣೆಯನ್ನ ಮಾಡಿದ್ವಿ. ಅಧ್ಯಕ್ಷರ ಹಾಗೂ ಮಹಿಳಾ ಮಂಡಳಿಯರ ಶುಭ ಅನುಗ್ರಹದಿಂದ ಮಾರ್ಗದರ್ಶನದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಗಜಗೌರಿ ವ್ರತವನ್ನ ಕೌರವರು ಮತ್ತು ಪಾಂಡವರು ಇಬ್ಬರೂ ಸೇರಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಈ ಗಜಗೌರಿ ವ್ರತದ ವಿಶೇಷ ಫಲ ಎಂದ್ರೆ ಅಖಂಡ ಸೌಭಾಗ್ಯ ಪ್ರಾಪ್ತಿ ಆಗ್ತದ, ಮನೋಅಭಿಲಾಷ ಕೂಡ ಸಿದ್ಧಿ ಆಗ್ತದ. ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನ ವಾಸವಿ ಕನ್ನಿಕಾ ಪರಮೇಶ್ವರಿ ಸನ್ನಿಧಾನದಲ್ಲಿ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಗಜಗೌರಿ ವ್ರತವನ್ನ 102 ಗೋತ್ರದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದು ಸೌಭಾಗ್ಯದ ಜನ್ಮ ಪರ್ಯಂತ ಕೂಡ ಸೌಭಾಗ್ಯತನ ಇರ್ತದ ಮತ್ತು ಸುಖ, ಶಾಂತಿ, ನೆಮ್ಮದಿಯನ್ನ ಕೊಡ್ತದ ಅಂತ ಹೇಳಿ ನಾನು ಈ ಮೂಲಕವಾಗಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಅಮ್ಮನ ಸನ್ನಿಧಾನದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮ ನಡೀಲಿ ಅಂತ ಹೇಳಿ ಆ ದೇವರಲ್ಲಿ ಆ ಗಜಗೌರಿಯಲ್ಲಿ ಪ್ರಾರ್ಥನಾ ಮಾಡೋಣ.
ಅನುವಾಚಕರು ಬಂದಿಲ್ಲ, ಆದರೂ ಅವರ ಒಂದು ಎಲ್ಲ ಕಾರ್ಯಕ್ರಮಕ್ಕೂ ಅವನು ಇರ್ತಾನೆ ಅಂತ ಹೇಳಿ.
ಎಲ್ಲ ವಾಸವಿ ಮಾತೆಗೆ ನಮಸ್ಕರಿಸುತ್ತಾ, ಈ ನಮ್ಮ ಜನಾಂಗದ 102 ಗೋತ್ರದ ಸಂಕೇತವಾಗಿ ಈ ದಿನ 102 ಸುಮಂಗಲಿಯರು ಅತ್ಯಂತ ವೈಭವ ಪೂರ್ವಕವಾಗಿ ಶ್ರೀ ನಗರೇಶ್ವರ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ಗಜಗೌರಿಯನ್ನ ಬರಮಾಡಿಕೊಂಡು ಇಲ್ಲಿ ವಾಸಿಸ್ತಾಳೆ. ಇದಕ್ಕೆಲ್ಲ ನಮ್ಮ ಆರ್ಯವೈಶ್ಯ ಜನಾಂಗದ ಅಧ್ಯಕ್ಷರಾದ ನಾಗರಾಜ್ ಶ್ರೇಷ್ಠಿ ಮತ್ತು ಎಲ್ಲ ಕಾರ್ಯಕಾರಿ ಮಂಡಳಿಯು ಮತ್ತು ವಿಶೇಷವಾಗಿ ನಮ್ಮ ಮಹಿಳಾ ಸದಸ್ಯರು ಕಾರಣ ಈ ಗಜಗೌರಿ ಈ ದೇವಸ್ಥಾನದಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನು ನಡೆದರೂ ಸಹಿತ ಅದಕ್ಕೆ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅದಕ್ಕೆ ಎಲ್ಲರ ಪರಿಶ್ರಮ ಇರ್ತತೆ, ಎಲ್ಲರ ಸಹಕಾರ ಇರ್ತತೆ. ಇಷ್ಟು ಹೇಳಿ ನೋಡಿ. ಜೈ ವಾಸವಿ.
ಸಂದರ್ಭದಲ್ಲಿ ಗಜಗೌರಿ ವ್ರತವನ್ನು.
ಇವತ್ತು ನಮ್ಮ ತಾಯಿ ವಾಸವಿಯ ಒಂದು ಸಾನ್ನಿಧ್ಯದಲ್ಲಿ ಆರ್ಯವೈಶ್ಯ ಸಮಾಜದವರು ವಿಶೇಷವಾಗಿ ಗಜಗೌರಿ ಪೂಜೆಯನ್ನ, ವ್ರತವನ್ನು ಮಾಡೋದ್ರ ಮುಖಾಂತರ ಇದು ಒಂದು ಸೌಭಾಗ್ಯದ ಸಂಕೇತ. ಜೊತೆಗೆ ನಮ್ಮ ಸಂಸ್ಕೃತಿಯನ್ನು ಉಳಿಸುವಂತ ಕಾರ್ಯವನ್ನು ಇವತ್ತು ಆರ್ಯವೈಶ್ಯ ಸಮಾಜ ಸುಮಾರು 102 ಮಹಿಳೆಯರು ಪೂಜೆ ಮಾಡುವುದರ ಮುಖಾಂತರ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಒಂದು ವ್ರತವನ್ನು ಪಾಲನೆ ಮಾಡ್ತಾ ಇದ್ದಾರೆ. ನಿಜವಾಗಿ ಬಹಳ ಸಂತೋಷ. ನನ್ನ ಸ್ನೇಹಿತರು ಫೋನ್ ಮಾಡಿದ್ಕೊಂಡು ನನಗೊಂದು ಅವಕಾಶ ಮಾಡಿಕೊಂಡು ಆ ತಾಯಿ ವಾಸವಿ ತಾಯಿಯ ಒಂದು ಆಶೀರ್ವಾದವನ್ನು ಪಡೆದು, ಜೊತೆಗೆ ಗಜಗೌರಿಯ ಒಂದು ವ್ರತದ ಆಶೀರ್ವಾದ ಪಡೆಯುವಂತ ಅವಕಾಶವನ್ನು ಮಾಡಿಕೊಟ್ಟಂತ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರು, ಪದಾಧಿಕಾರಿಗಳು, ಅದರಲ್ಲಿ ವಿಶೇಷವಾಗಿ ನಮ್ಮ ದರೋಜಿ ನಾಗರಾಜ್ ಅವರು ಮತ್ತು ಶೆಟ್ರು ಎಲ್ಲರಿಗೂ ಸಹಿತ ವಿಶೇಷವಾದಂಥ ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ಹೇಳಿ ಬಯಸ್ತೇನೆ.